ಚಿಂಗಣೆ, ಗಾನಾಗಿದ್ದೀಯ ಮಗನೇ? ಅದೇನು ಮಗನೇ ಹಿಂದೆ ಫೋನ್ ಮಾಡ್ದಲ್ಲ? ಆ, ಹಿಂದೆ ಬಿಟ್ರನ ಮತ್ತೆ ಬಿಟ್ರೆ ಮಾತ್ರ ಫೋನ್ ಮಾಡ. ಸುಮ್ಮ ಸುಮ್ಮನೆ ಗೊತ್ತಿಲ್ಲಿದ್ದಂಗೆಲ್ಲ ಮಾಡಬೇಡ ಮಗನೇ. ಆ ಕಡೆಗೆ ಸಿಕ್ಕಾಕಿಂಡ್ರೆ ಮತ್ತೆ ಯಾ ಎಂದಿಗೂ ಫೋನ್ ಮಾಡಕ್ಕೆ ಬಿಡಲ್ಲ. ಆ, ಇದು
ಆಗ್ಯತ್ತ ಇದಕ್ಕೆ ಅಂತ ಆತಂತ ನೋಡೋದ. ನಿನ್ನೆ ಕತ್ಲೆಗೆ ಏನು ಮಗನ ಮೇಲೆ ಜ್ಞಾನ ಆತದೆ ಅಂತ ಅಳ್ತಾ ಕುತ್ಕೊಂಡಿತ್ತು. ಅದನ್ನೇ ತಲೆ ತಗುತ್ತಾ ಫೋನ್ ಬರಲ್ಲ, ಫೋನ್ ಬಂದರೆ ಶಬ್ದ ಬರಲ್ಲ. ಈ ಕಡೆಯಿಂದ ನಾವೇನು ಫೋನ್ ಮಾಡಂಗಿಲ್ಲ. ಮಗನ ಹತ್ರ ಮಾತಾಡ್ತಾ ಇದೆಯಲ್ಲ, ಏನು ಗತಿ ಸಾಯದು. ಓ ಏಯ್ ಪ್ರೇಮ, ನಿಂಗೆ ಎಂತ ಆಗಿದೆ? ಅಲ್ಲ, ನಿನ್ನೆ ಮಗ ಮಗ ಅಂತೇಳಿ ಹೇಳ್ತಿದ್ದೇಳು ಒಂಥರ, ಅದನ್ನೇ ತಲೆಗೆ ತಗೊಂಡ ಹೆಂಗೆ? ಈಗ ಇನ್ನೊಂದು ಹದಿನೈದು ದಿನ ತಿಂಗಳು ಬತ್ತನಲ್ಲ ಮನೆಗೆ, ಮತ್ತೆ ಎಂತ ಕಷ್ಟ ತಲೆ ಕೆಡ್ಸ್ಕಿತೀನಿ ನೋಡೋಣ. ಯಾರು ನೋಡ್ದಾರ ಏನಂದಾರ? ಇಡು ಫೋನ್ ಇಡು, ಈಚಿಗೆ ಬಾ, ಈಚಿಗೆ ಬಾರೆ.
ನೀವು ಸ್ವಲ್ಪ ಸುಮ್ಮನೆ ಇರ್ತೀರನ್ನ ಪುಣ್ಯಾತ್ಮ. ಸುಮ್ಮನಿರ್ರಿ ಸುಮ್ಮನಿರ್ರಿ, ಫೋನ್ ಬರಲ್ಲ ಅಂತ ಹೇಳಬೇಡಿ ಅಂತೀನಿ. ಆ ಎಂತ ಮಗನೇ? ರಮ್ಯಮ್ಮಗೆ ಹಾಂ ಹಾಂ ಬಾಲೆ, ಹೆಣ್ಣು ಬಾಲೆ, ಹೆಣ್ಣು ಬಾಲೆ ಘನಗದೆ, ಭಾಳ ಘನಗದೆ, ಎಷ್ಟ ಚುರುಕದೆ ಅಂತೀಯ. ನೀ ಬಂದು ಆಟ ಆಡ್ಸಿದ್ರೆ ಬಿಟ್ಟು ಬರಲ್ಲ ಅಂತೀಯ ಹಂಗೆ. ಆ, ಹ್ಞೂ ಹ್ಞೂ ಮಗನೇ, ಬಂದ್ಮೇಲೆ ಒಂದಿನ ಅಲ್ಲೇ ಬಿಡ್ತೀನಿ ಮಾರಯ್ಯ, ಎಷ್ಟು ಬೇಕಾದ್ರೆ ಆಟ ಆಡ್ಸು. ಅವರಿಗೂ ಒಂದು ಅನುಕೂಲ ಆದಂಗೆ ಆಗ್ತದೆ, ಯಾರೊಬ್ರು ಬಾಲೆ ಹಿಡ್ಕೊಳಕಿದ್ರು ಸಾಕು ಅಂತ ನೋಡ್ತಾರೆ ಪಾಪ. ಹ್ಞೂ ಕೇಂದ್ರ ನಿನ್ ಸುದ್ದಿನೂ ಕೇಳ್ತಿದ್ರು ಯಾವಾಗ ಬರ್ತಾನೆ ಅಂತ. ಮತ್ತೆ ಇದೇ ಜ್ಞಾನದಲ್ಲಿ ಪರೀಕ್ಷೆ ಅಂತ ಇದು ಮಾಡಬೇಡ, ಘನ ಮಾಡ್ಬರಿ ಪರೀಕ್ಷೆನ.
ಏನು ಗತಿ ಸಾಯದ್ ನಾನೀಗ? ಹಿಡಿದು ಒಳಗೆ ಎಳ್ಕೊಂಡು ಹೋಗೋಣ ಅಂದರೆ ಪಾಪಣ್ಣ ಪಾಪಣ್ಣನ ಹೆಂಡತಿ ಅಲ್ಲೇ ನಿಂತಾರೆ. ಪಾಪಣ್ಣನ ಹೆಂಡತಿ ಇದ್ರೆ ಒಂದು ಚೂರೇನಾರು ಹೇಳಿಬಿಟ್ರೆ ಅಯ್ಯೋ ಆದ್ರೆ ಇದ್ರ ನಂಗೆ ಹೇಳಿದ್ರಿ ಅಂತ ಮತ್ತೆ ಅದನ್ನೇ ಹೇಳ್ತಿರ್ತದೆ. ಇದು ಹೀಗೆ ಬಿಟ್ಟು ಈಗ ಹೇಗ್ರೆ ಆಗೋದ್ರಿ ಏನು ಗತಿ ಸಾಯ್ಲಿ? ಯಾರ ಹತ್ರ ಹೇಳೋದಪ್ಪ ನಾನೀಗ? ಪಾರತಕ್ನಾರು ಹೆರಗೆ ಬಂದ್ರನು. ಏನು ಇದೇ ಸ ಈ ರಾಜಕೀಯದ ಸಾವ್ಕಾರ ಮನೆ ಕಂಡಳು, ಹಗಲು ರಾತ್ರಿ ಅಲ್ಲೇ ಹೋಗಿ ಅದು ಬಾಲೇನು ಹಠ ಮಾಡ್ತದೆ ಅಂತಿತ್ತು, ಕಣ್ಣೆ ಹೊಚ್ಚಲೇನ. ಹಾಗಾಗಿ ಒಂಥರ ಇದಾದಂಗೆ ಆತ ಎಂಥದ. ಶೇಖರಣ್ಣನ ಹತ್ರ ಹೇಳ, ಅವರೇ ಎಲ್ಲಾರು ಆಸ್ಪತ್ರೆಗೆ ತೋರಿಸ್ತಿದ್ರೇನ.
ಹ್ಞೂನಾ? ಹ್ಞೂ, ಮನೆ ಕೆಲಸ ಆತ ಬಂದದೆ, ಇನ್ನೇನು ಹಮ ಇಲ್ಲ. ಹಾಂ, ಪಾಪಣ್ಣ, ಅನಿಲಣ್ಣ, ಆ, ಗುಂಡಪ್ಪಣ್ಣ ಅಂಥೇಳಿ ಗನಾಗೆ ಕೊಡ್ತಾ ಇದ್ದಾರೆ.
ಒಂದು ರೂಪಾಯಿ ಅವ್ರೇನು ಲಾಭ ಮಾಡ್ಕೊಳಲ್ಲ ಹೇಳ್ತಿದ್ರು. ಒಂಥರ ನಾನು ಹಿಂಗೆ ಕೂಲಿ ಕುಟ್ಗಿ ತಿನ್ನೋಳು, ನನಗೆ ಎಷ್ಟು ಕಷ್ಟಪಡ್ತೀನಿ ಅಂತ ನೋಡ್ತಾರಲ್ಲ, ಹಾಗಾಗಿ ಒಂದು ರೂಪಾಯಿ ಲಾಭ ಇಟ್ಕೊಳಲ್ಲ. ಎಲ್ಲ ನಾ ಕೊಟ್ಟು ದುಡ್ಡು ಪೂರ್ತಿ ಮನೆ ಮೇಲೆ ಹಾಕ್ತಾ ಇದಾರಪ್ಪ. ಹಾಂ ಹಾಂ, ನೀ ಅದಕ್ಕಾಗಿ ಏನು ತಲೆ ಕೆಡ್ಸ್ಕಿಬೇಡ, ಅದಕ್ಕೇನು ತಲೆ ಕೆಡ್ಸ್ಕಿಬೇಡ ನೀನು. ಹಾಗೆ ನಮ್ಮ ಬಡಬಗ್ರ ಹೊಟ್ಟೆ ಮೇಲೆ ಹೊಡೆದಿದ್ದ ಅವ್ರಿಗೇನು ದಕ್ತದನ, ಅವ್ರಿಗೇನು ಅದು ಗೊತ್ತಿಲ್ಲ ಅಂತ ಮಾಡಿ. ಅಲ್ಲ ಘನ ಜನಪ್ಪ ಅವರೆಲ್ಲ ಹಂಗೆ ಮಾಡೋರು ಅಲ್ಲ, ನಾ ಏನು ಹೇಳ್ಬೇಕು ಅನ್ನೋದೇ ಏನಿಲ್ಲ. ಎಂತ ಚಿಂಗಣೆ, ಬಹಳ ಮಾತು ಕಲ್ತೀಯ ಅಲ್ಲ, ಇವೆಲ್ಲ ಹೆಂಗೆ ಗೊತ್ತಾತ ನಿಂಗೆ? ಕಾಂಟ್ರಾಕ್ಟ್ಗಾರರ ಅಂದಮೇಲೆ ಲಾಭ ಮಾಡ್ಕಿಂದ ಇರಲ್ಲ, ಸ್ವಲ್ಪ ಜಾಗ್ರತೆ ಇರ ಅಂತ ಹೇಳ್ತಿದ್ದೀಯ. ಎಲ್ಲ ಕಾಂಟ್ರಾಕ್ಟ್ಗಾರರ ಹಂಗಲ್ಲ. ಪಾಪಣ್ಣ, ಅನಿಲ, ಗುಂಡಪ್ಪಣ್ಣ ಅಂದ್ರೆ ಹಂಗೆ ಅಂತ ಮಾಡಿಯ ನೀ. ಹಂಗೆಲ್ಲಾರು ಹೇಳ್ಗಿಳಿಯ ಯಾರ ಹತ್ರನಾರ? ನಿಂಗೆ ಇದನ್ನೆಲ್ಲ ಯಾರು ಹೇಳ್ಕೊಟ್ರಾ?
ಏಯ್, ನಿಂಗೆ ಎಂತ ಆಗಿದೆ? ಮಂಡಿ ಕೆಟ್ಟೆ ಹೋತು ನಿಂಗೆ ಬಿಡು. ಏನ ಗಿರಾನೋ ಆ ಮನೆ ಅಂದರೆ ನಂಗಂತೂ ಗೊತ್ತಿಲ್ಲ. ಅಲ್ಲ, ಕೊಟ್ಟದ್ದು ಕೊಡ್ತಾರೆ ಮರತಿ. ಪಾಪಣ್ಣ ಪಾಪಣ್ಣನ ಹೆಂಡ್ತಿ ಅಲ್ಲೇ ನಿಂತಾರೆ, ಅಲೇಸಿದ್ರೆ ಏನು ಅಂದ್ಕೋತಾರೆ? ಆ ಹುಡುಗನ ಮೇಲೆ ಸುಮ್ಮನೆ ಇದು ಮಾಡ್ತಿದ್ದೀಯಲ್ಲ, ನಿಂಗೆ ಎಂತ ಆಗಿದೆ? ಅವರಲ್ಲೇ ನಿಂತಾರೆ.
ಗೊತ್ತಿದ್ದಿ ಮಾತಾಡ್ತಿದ್ದೀನಿ, ಸುಮ್ಮನೆ ನಿಂತ್ಕೊಳ್ರಿ, ಸುಮ್ಮನೆ ನಿಂತ್ಕೊಳ್ಳಿ. ಅವರಲ್ಲಿ ನಿಂತಿದ್ದು ಗೊತ್ತು ನನಗೆ, ನಾನು ನೋಡೀನಿ.
ಹಾಗೆಯುತ್ತಾ ಅವರಲ್ಲಿ ನಿಂತಿದ್ದು ಗೊತ್ತಿದ್ದೇ ಮಾತಾಡ್ತೀನಿ ಅಂತದಲ್ಲ, ಇದಕ್ಕೆ ಅಂತ ಆಗಿದೆ? ಅಂದೇ ಸೇಕ್ರಂಡು ಹೇಳ್ದಾಗ ನಾ ಬಂದು ಹೇಳಿದ್ರೆ ಇಲ್ಲೇ ಇಲ್ಲ ಲೇದ ಪ್ಲೇದ ಅಂತ. ಈಗ ನೋಡಿದ್ರೆ ಹಿಂಗೆ ಹೇಳ್ತಾ ಇದೆ. ಯಾರು ಎಂತ ಹೇಳಿದ್ರ ನಾನು ಹೇಳ್ದಾಗ ನಂಬಕ್ಕಾಗಲ್ಲ ಇದಕ್ಕೆ. ಬೇರೆಯವ್ರು ಹೇಳಿಬಿಟ್ರೆ ಹೌದಾ ಅಂತ ಏನು ಗೌಡ್ರೆ ಹೇಳಿರ್ಬೇಕು ನನ್ನ ಅಂದಾಜು. ಅವರಿಗೆಲ್ಲ ಗೊತ್ತಾಗದೇ ಇರ್ತದನು.
ಹಾ, ದೇವ್ರಿ ಪಾತ್ನೆ ಮಾಡ್ಕೊಂಡನು ಕೆಂಡತ್ತು ಇಂದು ಎಂತಕ್ಕೆ ಇದನ್ನೇ ಮಾತಾಡ್ತಿದ್ದೀಯ ನೀನು? ದೇವರಿಗೆ ಒಂದೇ ಪಾತ್ನೆ ಮಾಡ್ಕೊಂಡಿದ್ನಲ್ಲ ಮಗನೇ, ಕೆಸರು ಕಲ್ ಮುರ್ದಲ್ಲೇ ಮಾಡ್ಕೊಂಡಿನಿ. ಪಂಜ್ರೊಳ್ಳಿಗೆ ಒಂದು ಕೋಳಿ ಕೊಡ್ತೀನಿ ಅಂತ ಹೇಳ್ಕೊಂಡಿನಿ. ಒಂಥರ ಯಾರೋ ಒಂದೇನು ನಮ್ಗೆ ದೋ ಮಾಡಿದೆ, ನಾವು ಕೊಟ್ಟು ದುಡ್ಡಿಗೊಂದು ಸಮಾಗೆ ಕೆಲಸ ಮಾಡ್ಕೊಡ್ಲಿ, ಕೆಲಸದಲ್ಲಿ ಯಾವುದೋ ಒಂಥರ ವಿಘ್ನ ಬರೋದು ಬೇಡ ಅಂಥೇಳಿ ಗಣಪತಿಗೆ ಹೊಣ್ಣೆಕಟ್ಟೆ ಗಣಪತಿಗೆ ಒಂದು ಹೊಣ್ಕಾಯಿ ಕೊಡ್ತೀನಿ ಅಂತ ಹೇಳ್ಕೊಂಡಿನಿ. ಇಲ್ಲಿಗೆ ಪಂಜರೊಳ್ಳಿಗೆ ಒಂದು ಕೋಳಿ ಕೊಡ್ತೀನಿ ಅಂತ ಹೇಳ್ಕೊಂಡಿನಿ. ಹಾಗಾಗಿ ಯಾರು ಎಂತ ಇದು ಮಾಡೋಕ್ಕಾಗಲ್ಲ.
ಓ, ಯಾರೋ ಭಾಳ ಸಮಾಗೆ ಹೇಳ್ಯಾರೆ, ತಲೆ ಒಳಗೆ ಹೊಗ್ಗಿ ಹೋಗಿದೆ. ನೆಲಕ್ಕೆ ಕುಗ್ಗ ಹಾಕ್ತದ ಮಾತ್ರ. ಇದ್ರ ಬುದ್ಧಿವಂತಿಕೆ ಕೊಡ್ಬೇಕಲ್ಲ.
ಅಲ್ಲ, ಬುದ್ಧಿವಂತಿಕೆ ಮನೆ ಹಾಳಾಗಿ ಹೋಗಕ್ಕೆ ನನ್ನ ಮಗನ ನಿಷ್ಠುರ ಮಾಡ್ತಾ ಇದೆಯಲ್ಲ. ಈಗ ಎಳೆ ಹುಡುಗ, ಅದಕ್ಕೆ ಅಂತ ಗೊತ್ತು ಪಾಪ. ನಾಳೆ ಅದ್ರ ಹತ್ರ ಯಾರು ಕೇಂದ್ರ ಅದು ಏನು ಹೇಳ್ತದೆ ಊರಿಗೆ ಬಂದಾಗ? ಇದ್ರ ಬಳಗ್ದವ್ರು ಬೇಕಂಬಷ್ಟು ಜನ ಅದಾರಪ್ಪ. ಅವ್ರು ಯಾರಿಗಾರು ಫೋನ್ ಮಾಡ್ಕೊಂಡು ಹಿಂಗೆ ಮಾತಾಡ್ದಂಗೆ ಅಲ್ಲ, ಫೋನ್ ಮಾಡ್ದಂಗೆ ಮಾಡ್ಕೊಂಡೆ ಮಾತಾಡಬೇದಿತ್ತು.
ಇಲ್ಲ ಇಲ್ಲ, ಅವನ್ನೆಲ್ಲ ಭಾಳ ರೇಟಿನವು ತರೋಲ್ಲ ಮಗನೇ. ಸಾಧಾರಣಕ್ಕೆ ಸಾಧಾರಣಕ್ಕೆ ಯಾವ ಸಿಗ್ತಾವೋ ಅವನ್ನೇ ತರ್ತೀನಿ. ಭಾಳ ಇದ್ರವು ಬೇಡ, ದುಡ್ಡು ಬೇಕಲ್ಲ ಮಗನೇ, ದುಡ್ಡೆಲ್ಲ ಖಾಲಿ ಆತ ಬಂದದೆ. ಸುಮಾರು ಈಗ ಮನೆ ಒಳಗಿನ ಕೆಲಸಕ್ಕೆ ಸುಮಾರು ಬೇಕು ಅಂತಾರಪ್ಪ. ನೋಡೋದು ಕೊಡೋದು ಎಲ್ಲ ಜವಾಬ್ದಾರಿ ಅವ್ರ ಮೇಲೆ ಬಿಟ್ಟಿನಿ ನಾನು. ದುಡ್ಡನ್ನು ಕೊಡೋದು ಮಾಲೆಲ್ಲ ಅವರೇ ತರೋದಪ್ಪ. ಅಲ್ಲ, ಅದು ಹೇಳದ್ನಲ್ಲ ಆವಾಗಲೇ, ಅವ್ರು ತಂದ್ರುವ ಲಾಭ ಏನು ಇಟ್ಕೊಳಲ್ಲ ಅಂತ ಹೇಳೇನೆ ಅನಿಲ. ಸುಮ್ಮನೆ ಒಂದು ಅನುಭವಕ್ಕೆ ಈಗ ಅವ್ರಿಗಾರು ಎಲ್ಲಿ ಯಾರು ಕೊಡ್ತಿದ್ರು ಹಿಂಗೆ? ಕಾಂಟ್ರಾಕ್ಟ್ಗಾರ ಅಲ್ಲದೆ ಇದ್ದರಿಗೆ ಯಾರು ಅಷ್ಟು ದೊಡ್ಡ ಮನೆ ಕಟ್ಟಕ್ಕೆ ಕೊಡ್ತಾರ ಒಂದೇ ಸತಿ ಕಟ್ಟಿ ಅಂತ. ನಾ ಮತ್ತೆ ಊರು ಮನೆ ಜನಲ್ಲ ನಂಬಿಕೆ ಮೇಲೆ ಹಿಂಗೆ ಕೊಟ್ಟಿದ್ದು, ಒಂದು ಕೆಲಸ ಕಲ್ತಂಗೂ ಆತದೆ ಅಂತ ಅನಿಲ್ ಹೇಳೇನೆ. ನಮ್ಗಿದ್ರಲ್ಲಿ ಲಾಭ ಏನು ಬೇಡ, ಒಂದು ಕೆಲಸ ಕಲ್ತಂಗೆ ಆತದೆ ಅದಕ್ಕೆ ಮಾಡ್ಕೊಡೋದು ಅಂತ. ಹಾಂ, ಜೋರು ಅತ್ಲ ಕಣ್ಣು ಹಾಯ್ಸ್ರಿ. ಗಂಡ ಹೆಂಡ್ತಿ ಒಳಗೆ ಹೋದ್ರೆ ಅಲ್ಲೇ ನಿಂತಾರ ನೋಡಿ ಒಂಚೂರ. ಅಲೇಸ್ಕಿತ ಅದಾರ, ಕಿರ್ಗಣ್ಣಲ್ಲಿ ನೋಡ್ತಾ ಅದಾರನ ಈ ಕಡೆ ಹೇಳಿ ಮಾತಾಡ್ತಾ ಅದಾರ, ಸುಮ್ಮನೆ ನಿಂತಾರ್ರಿ.
ಮುಂದೆ ಉಸಿರಲ್ಲಿ ಅದು ಎಷ್ಟು ಅಂತ ಕೇಳ್ತೀಯೇ? ಸುಮ್ಮನೆ ನಿಂತ್ಕೊಂಡರೆ ಅಲೇಸ್ತಾ ಅದಾರ. ನೀನೇನು ದೊಂಟೆ ಹೊಡೆದಂಗೆ ಮಾತಾಡ್ತಿದ್ದೀಯಾ, ಅಲೇಸ್ದೇ ಇರ್ತಾರ ಅವ್ರ ಸುದ್ದಿ ಮಾತಾಡ್ತಿರಷ್ಟೊತ್ತಿಗೆ? ಪಾಪಣ್ಣ ಒಬ್ಬನೇ ಅದಾನಲ್ಲಿ, ಪಾಪಣ್ಣನ ಹೆಂಡತಿ ಒಳಗೆ ಹೋಗಿ ಆಗಿದೆ. ಸಾಕು ಸಾಕು, ಇವತ್ತಿಗೆ ಸಾಕು, ಬಾರೆ ಸುಮ್ಮನೆ ಈಚೆಗೆ ಬಾರೆ. ಮತ್ತು ಕಡೆಗೆ ಮನೆಯೇ ಕಟ್ಟು ಕೊಡಲ್ಲ ಅಂತ ಕೂತ್ರೆ ಏನು ಗತಿ ಸಾಯ್ತೀಯ? ಈಗ ಯಾರನ್ನು ನಾವು ಕರ್ಕೊಬರಕತ್ತದೆ? ಸುಮ್ಮನೆ ಬಂದುಬಿಡು, ಏನಾರು ಹೆಚ್ಚು ಕಮ್ಮಿ ಆಗ್ಬೇಕು, ನಿನ್ನ ಸುಮ್ಮನೆ ಬಿಡಲ್ಲ ನೋಡು ಮಾತ್ರ ನಾನು.
ಹಾಂ ಹಾಂ, ಸುಮಾರು ಹೊತ್ತಾತು ಮಗನೇ, ಸುಮಾರು ಹೊತ್ತಾತು. ಗನಾಗ ಓದ್ಕೆ ಮತ್ತೆ. ಈಗ ಎಂದ್ ಕರ್ಕೊ ಬರ್ಬೇಕು ಹೇಳು, ಒಂದು ಎರಡು ದಿನ ಮುಂಚಿತಾಗೆ ಹೇಳು. ಹಾಂ ಹಾಂ, ಅನಿಲಣ್ಣೆ ಬರ್ತಾನೆ, ಅನಿಲಣ್ಣೆ ಬರ್ತಾನೆ, ಅವನಿಗೆ ಹೇಳ್ತೀನಿ. ಮಾತ್ರ ಮುಂಚಿತಾಗೆ ಹೇಳ್ಬೇಕು ಆತ. ಪರೀಕ್ಷೆ ಗನಾಗ್ ಬರಿಯಾ, ಗನಾಗ್ ಓದ್ಕೆ, ಊಟ ತಿಂಡಿ ಗನಾಗ್ ಮಾಡು ಮಗನೇ. ಹಾಂ ಹಾಂ, ಯಾವ್ದನ್ನು ಬಿಡಬೇಡ, ಹಾಕಿದ್ದು ಒಂದು ಅಗಳನ್ನ ಬಿಡಬೇಡ, ಪೂರ್ತಿ ತಿನ್ನು ಆತ. ಹಾಂ ಹಾಂ ಹಾಂ, ಫೋನ್ ಇಡ್ಲಾ?